Hi friends, welcome back to my YouTube channel. ಇವತ್ತು ನಾನು ಯಾವ ರೀತಿಯಾಗಿ 100 Dry gulab jamunನ ಪರ್ಫೆಕ್ಟಾಗಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮನೇಲಿ ಸಣ್ಣ ಪುಟ್ಟ ಫಂಕ್ಷನ್ಗಳಿದ್ದಾಗ ಏನಪ್ಪ ಮಾಡೋದು, ಜಾಮೂನ್ಗಳು ಒಡೆದೋಗುತ್ತೆ, ಹಾಳಾಗುತ್ತೆ, ಏನಾದರೂ ಒಂದು ಸ್ವೀಟ್ ಮಾಡಬೇಕು ಅಂತ ಅಂದ್ಕೊಳ್ಳೋರಿಗೆ ಈಸಿಯಾಗಿ ಒಂದು ಗುಲಾಬ್ ಜಾಮೂನ್ ರೆಸಿಪಿ ಹಾಗೆ ಸ್ಪೆಷಲ್ ಇಂಗ್ರೀಡಿಯೆಂಟ್ಸ್ಗಳನ್ನ ಹಾಕಿ ನಾನು ತೋರಿಸ್ತಾ ಇದ್ದೀನಿ. ಈ ಎರಡು ಸ್ಪೆಷಲ್ ಇಂಗ್ರೀಡಿಯೆಂಟ್ಸ್ನ ನೀವು ಯೂಸ್ ಮಾಡಿ ಮಾಡೋದ್ರಿಂದ ನಿಮ್ಮ ಗುಲಾಬ್ ಜಾಮೂನ್ ತುಂಬಾ ರಿಚ್ ಆಗುತ್ತೆ. ಹಾಗೆಯೇ ನೋಡಿ, ಇಲ್ಲಿ ಮೊದಲಿಗೆ ನಾನು ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಇದಕ್ಕೆ 3 kg ಆಗೋಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಈ ರೀತಿ ಯಾವುದಾದ್ರೂ ಒಂದು 3 kg ಹಿಡಿಯುವಂಥ ಪಾತ್ರೆನ ಮೆಜರ್ಮೆಂಟ್ಗೆ ಇಟ್ಕೊಳ್ಳಿ. ನೋಡಿ, ಈ ದಬ್ರೆಲಿ ಪೂರ್ತಿ 3 kg ಹಿಡೀತು. ಸೊ ಕರೆಕ್ಟ್ ಮೆಜರ್ಮೆಂಟು ಬರುತ್ತೆ. ಈ ಒಂದು ದಬ್ರೆ ಆಗೋಷ್ಟು ಸಕ್ಕರೆಗೆ ನಾನು ಇಲ್ಲಿ 2 ದಬ್ರಿ ಆಗೋಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ನಾವು ಇದನ್ನು ದಬ್ರಿ ಅಂತ ಹೇಳ್ತೀವಿ, ನೀವೇನು ಹೇಳ್ತೀರೋ ಗೊತ್ತಿಲ್ಲ. ಆದರೆ ಒಂದು ಪಾತ್ರೆನ ನೀಟಾಗಿ ಮೆಜರ್ಮೆಂಟ್ಗೆ ಇಟ್ಕೋಬೇಕಾಗುತ್ತೆ. ನಾನು ಕರೆಕ್ಟಾಗಿ 3 kg ಸಕ್ಕರೆನ ತೊಗೊಂಡಿದ್ದೀನಿ. ನೀವೇನಾದರೂ ಶುಗರ್ ಸಿರಪ್ಪಿಂದ ಜಾಮೂನು ಬರೀ ಶುಗರ್ ಸಿರಪ್ಪಲ್ಲೇ ತಿನ್ನೋದಾದರೆ ನೀವು 3.5 kg 4 kg ಸಕ್ಕರೆ ಕೂಡ ಹಾಕೋಬೋದು. ಈ ಶುಗರ್ ಸಿರಪ್ನ ನೀವು ಜ್ಯೂಸ್ಗೆಲ್ಲ ಕೂಡ ಹಾಕ್ಕೊಂಡು ಯೂಸ್ ಕೂಡ ಮಾಡ್ಕೋಬೋದಾಗುತ್ತೆ. ಇವಾಗ ನಾನು ಇದನ್ನು ಗ್ಯಾಸ್ ಸ್ಟವ್ ಮೇಲೆ ಇಟ್ಕೊಂಡು ಚೆನ್ನಾಗಿ ಇದು ಕರಗಿ ಜಸ್ಟ್ ಅಂಟು ಪಾಕ ಬರಬೇಕು. ಇದು ಯಾವುದೇ ರೀತಿ ಎಳೆ ಪಾಕ ಬರಬಾರ್ದು. ಸೊ ಆ ರೀತಿ ನಾವು ಪಾಕನ ಮಾಡ್ಕೋಬೇಕಾಗುತ್ತೆ. ನೋಡ್ತಾ ಇದ್ದೀರಾ ಅಲ್ವಾ, ಸಕ್ಕರೆ ಚೆನ್ನಾಗಿ ಕರಗ್ತಾ ಇದೆ. ಸೊ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಟೈಮ್ ಕೂಡ ಜಾಸ್ತಿ ಹಿಡಿಯುತ್ತೆ. ನೋಡಿ, ಕುದಿ ಬಂತು. ಇವಾಗ ಈ ರೀತಿ ಚೆನ್ನಾಗಿ ಒಂದು 10 ನಿಮಿಷ ಕುದಿಸ್ಕೊಳ್ಳಿ. ಚೆನ್ನಾಗಿ ಇದು ಕುದ್ದಾದಮೇಲೆ ಒಂದು 10 ನಿಮಿಷ ಕುದ್ದಿದ್ಮೇಲೆ ನಾನು ಇದರೊಳಗಡೆ ಒಂದು 5 ರೋಸ್ ಪೆಟಲ್ನ ನೀಟಾಗಿ ತೊಳೆದ್ಬಿಟ್ಟು ಇದರೊಳಗಡೆ ಸೇರಿಸ್ತಾ ಇದ್ದೀನಿ. ರೋಸ್ ಪೆಟಲ್ಸ್ ಹಾಕೋದ್ರಿಂದ ಫ್ರೆಶ್ ಆಗಿರುವಂಥ ರೋಸ್ ಫ್ಲೇವರ್ ಕೊಡುತ್ತೆ. ಮತ್ತು ಇದಕ್ಕೆ ಯಾವುದೇ ರೀತಿ ಎಸೆನ್ಸ್ಗಳನ್ನ ಯೂಸ್ ಮಾಡ್ತಾ ಇಲ್ಲ. ನೋಡ್ತಾ ಇದ್ದೀರಾ ಅಲ್ವಾ, 5 ಇಲ್ಲ ಅಂದರೆ 6ಆದರೂ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಇದಕ್ಕೆ ಮೇಯ್ನಾಗಿ ಪೈನಾಪಲ್ ಎಸೆನ್ಸನ್ನು ಯೂಸ್ ಮಾಡ್ತಾ ಇದ್ದೀನಿ. ಡೆಫಿನೆಟಾಗಿ ಟ್ರೈ ಮಾಡಿ ನೋಡಿ. ನಮ್ಮನೆ ಈ ರೀತಿಯಾಗಿ ಪೈನಾಪಲ್ ಎಸೆನ್ಸ್ ಹಾಕಿದ್ರೆ ಎಲ್ಲರೂ ಕೂಡ ಇಷ್ಟಪಡ್ತಾರೆ. ನೋಡಿ, ಆಲ್ರೆಡಿ ಇದೇನು ಕ್ಯಾಪ್ ಇದೆಯೋ ಅದರಲ್ಲಿ ಒಂದು ಕ್ಯಾಪ್ ಆಗೋಷ್ಟು ಪೈನಾಪಲ್ ಎಸೆನ್ಸ್ನ ಹಾಕಿದೆ. ಇವಾಗ ಇನ್ನೂ ಒಂದು ಕ್ಯಾಪ್ ಆಗೋಷ್ಟು ಹಾಕ್ತಾಯಿದ್ದೀನಿ. ನೀವು 2 ಕ್ಯಾಪ್ ಆದರೂ ಹಾಕೋಬೋದು. ನಿಮ್ಗೆ ಜಾಸ್ತಿ ಫ್ಲೇವರ್ ಬೇಕಂದರೆ ಪೈನಾಪಲ್ ಫ್ಲೇವರು 3 ಕ್ಯಾಪ್ ಕೂಡ ಹಾಕೋಬೋದು. ಇದೊಂದು ರೀತಿ ಡಿಫ್ರೆಂಟಾಗಿರುತ್ತೆ. ಬಟ್ ಗುಲಾಬ್ ಜಾಮೂನ್ ಯಾವುದೇ ರೀತಿ ಹಾಳಾಗೋದಿಲ್ಲ, ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. ನೀವು ಯಾವತ್ತೂ ಟ್ರೈ ಮಾಡಿಲ್ಲ ಅಂದರೆ ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ. ಇಲ್ಲಿ ನಾನು ಅರ್ಧ ಅರ್ಧ kgದು 2 ಪ್ಯಾಕ್ ಗುಲಾಬ್ ಜಾಮೂನ್ ಪೌಡ್ರನ್ನ ತೊಗೊಂಡಿದ್ದೀನಿ. 500-500 ಗ್ರಾಮ್ ಇದೆ. ಇಲ್ಲಿ ಕರೆಕ್ಟಾಗಿ 1 kg ಆಗೋಷ್ಟು ನಾನು ಗುಲಾಬ್ ಜಾಮೂನ್ ಮಿಕ್ಸನ್ನು ತೊಗೊಂಡಿದ್ದೀನಿ. ನೀವು ಯಾವ ಬ್ರ್ಯಾಂಡ್ ಆದರೂ ಕೂಡ ಯೂಸ್ ಮಾಡ್ಬೋದು. ನಾನು ಈ ರೀತಿ ಜಾಸ್ತಿ ಎಲ್ಲ ಮಾಡಬೇಕಾದ್ರೆ ನಾನು MTR gulab ಜಾಮೂನ್ನೇ ಯೂಸ್ ಮಾಡೋದು. ನೋಡಿ, ಒಂದು ದೊಡ್ಡ ಪಾತ್ರೆಗಾದರೂ ನೀವು ಹಾಕೋಬೋದು, ಅಥವಾ ಈ ರೀತಿಯಾಗಿ ಚಿಕ್ಕ ಪಾತ್ರೆಲಾದರೂ ಹಾಕ್ಕೊಂಡು ಕಲಿಸ್ಬೋದು. ಸ್ಟಾರ್ಟರ್ಸ್ಗಳು ಮಾಡೋದಾದರೆ ನೀವು ಸ್ವಲ್ಪ ದೊಡ್ಡದಾಗಿರೋ ಪಾತ್ರೆಲಿ ಹಾಕ್ಕೊಂಡು ಮಿಕ್ಸ್ ಮಾಡಿ, ತುಂಬಾ ಈಸಿ ಆಗುತ್ತೆ. ನೋಡಿ, ಈಗ ಇದರಲ್ಲಿ ಏನಾದರೂ ಉಂಡುಂಡೆ ಆಗಿರುತ್ತಲ್ಲ, ಅದನ್ನೆಲ್ಲ ನಾವು ಈ ರೀತಿ ಕೈಯಿಂದ ಸ್ವಲ್ಪ ಲೈಟಾಗಿ ಸ್ಕ್ರಬ್ ಮಾಡಿದ್ರೆ ಹೋಗ್ಬಿಡುತ್ತೆ. ನೀವೇನಾದರೂ ಸ್ಟಾರ್ಟಿಂಗ್ ಇವಾಗ ಮಾಡ್ತಾಯಿದ್ದೀನಿ, ನಾನು ಯಾವತ್ತೂ ಜಾಮೂನ್ ಮಾಡಿಲ್ಲ ಅನ್ನೋದ್ರೆ ಸ್ವಲ್ಪ ಜರಡಿ ಹಿಡ್ಕೊಳ್ಳಿ, ಏನೂ ಆಗೋದಿಲ್ಲ. ನೋಡ್ತಾ ಇದ್ದೀರಲ್ವ, ನಾನು ಯಾವ ರೀತಿಯಾಗಿ ಸ್ವಲ್ಪ ಲೈಟಾಗಿ ಆ ದಪ್ಪ ದಪ್ಪ ಉಂಡೆಗಳಿದೆಯಲ್ಲ ಅದನ್ನೆಲ್ಲ ಹೊಡಿತಾ ಇದ್ದೀನಷ್ಟೇ. ತುಂಬಾ ಸಿಂಪಲ್ಲಾಗಿ ಮಾಡ್ಕೋಬೋದು. ಯಾವುದೇ ಫಂಕ್ಷನ್ ಇದ್ದರೂ ಕೂಡ ತಲೆನೋವು ಇಲ್ದಿರ ಯಾರಾದರೂ ಒಬ್ಬರೇ ಸಾಕು ಈ ಜಾಮೂನ್ ರೆಸಿಪಿ ಮಾಡಲಿಕ್ಕೆ. ಇಬ್ಬರು ಮೂರು ಜನ ಮಾಡಬೇಕು ಅನ್ನೋದೆಲ್ಲ ಏನೂ ಇಲ್ಲ, ತುಂಬ ಬೇಗ ಕೂಡ ಆಗಿಬಿಡುತ್ತೆ. ಇಲ್ಲಿ ನೋಡಿ, ನಾನು ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸ್ ಆಗೋಷ್ಟು ಹಾಲನ್ನು ತೊಗೊಂಡಿದ್ದೀನಿ. ನಾವು ಆ ನೀರನ್ನೆಲ್ಲ ಕುಡಿಯಲಿಕ್ಕೆ ಯೂಸ್ ಮಾಡ್ತೀವಲ್ಲ, ಆ ಗ್ಲಾಸಲ್ಲಿ ಒಂದು ಗ್ಲಾಸ್ ಹಾಲನ್ನ ತೊಗೊಂಡಿದ್ದೀನಿ. ಈ ಹಿಟ್ಟನ್ನು ಜಾಸ್ತಿ ಪ್ರೆಸ್ ಮಾಡಿ ಚಪಾತಿ ಹಿಟ್ಟು ರೀತಿ ಕಲಸೋಕ್ಕೆ ಹೋಗಬಾರ್ದು. ಆ ರೀತಿ ಮಾಡಿದ್ರೆ ಒಳಗಡೆ ಎಲ್ಲ ಗಟ್ಟಿ ಗಟ್ಟಿ ಮತ್ತು ಬೆಂದಿರೋದಿಲ್ಲ. ಲೈಟಾಗಿ ಫಿಂಗರಿಂದ ನಾವು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ತುಂಬಾ ಹಗುರವಾಗಿ ಆಗಬೇಕು ಇದು, ತುಂಬ ಗಟ್ಟಿಯಾಗಿ ಚಪಾತಿ ರೀತಿ ನಾವು ಮಾಡೋಕ್ಕೆ ಹೋಗಬಾರ್ದು. ಬ್ರೆಡ್ಡು ಡೋ ಯಾವ ರೀತಿ ಇರುತ್ತೋ ಆ ರೀತಿ ನಾವು ಮಾಡಿಕೊಂಡ್ರೆ ಪರ್ಫೆಕ್ಟಾಗಿರೋ ಗುಲಾಬ್ ಜಾಮೂನ್ ನೀವು ಮನೇಲೇ ರೆಡಿ ಮಾಡ್ಕೋಬೋದು. ಈ ರೀತಿ ಮಾಡಲಿಕ್ಕೆ ಯಾವುದೇ ರೀತಿ ಬೇರೆ ಭಟ್ರುಗಳನ್ನ ಕರೆಸೋದು ಅದು ಇದು ಏನೂ ಬೇಕಾಗಿಲ್ಲ, ನೀವೇ ಸಿಂಪಲಾಗಿ ಮಾಡ್ಕೋಬೋದು. ನೋಡ್ತಾ ಇದ್ದೀರಲ್ವ, ನಾನಿವಾಗ ಎಲ್ಲ ಹಾಲನ್ನು ಕೂಡ ಕಂಪ್ಲೀಟಾಗಿ ಹಾಕ್ತಾಯಿದ್ದೀನಿ. ಒಂದು ಗ್ಲಾಸ್ ಹಾಲು ಖಾಲಿ ಆಯಿತು. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಹೇಳ್ದಾಗೆ ಜಾಸ್ತಿ ಪ್ರೆಸ್ ಮಾಡಿ ನೀವು ಮಿಕ್ಸ್ ಮಾಡೋಕ್ಕೆ ಹೋಗಬಾರ್ದು. ಹಾಲೆಲ್ಲ ಖಾಲಿ ಆದಮೇಲೆ ನಾನು ಇದಕ್ಕೆ ಒಂದು ಅರ್ಧ ಗ್ಲಾಸ್ ಆಗೋಷ್ಟು ನೀರನ್ನು ಯೂಸ್ ಮಾಡಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕಂದರೆ ಕಂಪ್ಲೀಟಾಗಿ ಹಾಲಿಂದ ಮಿಕ್ಸ್ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ ರುಚಿ. ನೀವು ಬೇಕಂದರೆ ನೀರಲ್ಲೂ ಕೂಡ ಮಿಕ್ಸ್ ಮಾಡ್ಬೋದಾ ಅಂತ ಕೇಳ್ಬೋದು. ನೀರಲ್ಲೂ ಮಿಕ್ಸ್ ಮಾಡ್ಬೋದು, ಆದರೆ ಅದು ಇಷ್ಟು ರುಚಿ ಬರೋದಿಲ್ಲ. ನಾನು ಯಾವತ್ತೂ ನೀರಲ್ಲಿ ಜಾಸ್ತಿ ಮಾಡೋದಿಲ್ಲ. ನೋಡಿ, ಈ ರೀತಿ ರೆಡಿ ಆಯಿತು ಇದು. ಇದ್ರ ಮೇಲ್ಗಡೆ ನಾನು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈ ರೀತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಎಷ್ಟು ನೋಡಿ ತೆಳ್ಳಗಿದೆ ಹಿಟ್ಟು ಅಂತ, ತುಂಬ ಗಟ್ಟಿಯಾಗಿ ಮಾಡಬೇಡ್ದು. ಈ ರೀತಿಯಾಗಿ ಮಾಡಿದ್ರೆ ಪರ್ಫೆಕ್ಟ್ ಗುಲಾಬ್ ಜಾಮೂನ ನೀವು ಮಾಡ್ಕೋಬೋದು. ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಕೈಗೆಲ್ಲ ಕಚ್ಕೋತಾ ಇದೆ. ಇದು ಪರ್ಫೆಕ್ಟ್ ಒಂದು ಕನ್ಸಿಸ್ಟೆನ್ಸಿ, ಕರೆಕ್ಟ್ ಒಂದು ಹಿಟ್ಟು ಡೋ ರೆಡಿ ಆಗಿದೆ ಅಂತ ಅರ್ಥ. ಇವಾಗ ನಾವು ಇದನ್ನು ಒಂದು 5-6 ನಿಮಿಷ ಮುಚ್ಚಿ ಬಿಟ್ಬಿಡೋಣ, ಜಾಸ್ತಿ ಹೊತ್ತು ಕೂಡ ಬೇಡ. ನೋಡಿ ಇವಾಗ ಒಂದು 5 ನಿಮಿಷ ಆಗಿದೆ, ತೋರಿಸ್ತೀನಿ ಯಾವ ರೀತಿ ಒಳಗಡೆ ಎಲ್ಲ ಗುಡ್ಗೂಡಾಗಿ ಫ್ಲಫಿಯಾಗಿ ಬಂದಿರುತ್ತೆ ಅಂತ ಹೇಳ್ಬಿಟ್ಟು.
ಕೈಗೆ ಸ್ವಲ್ಪ ಎಣ್ಣೆನ ಸವರ್ಕೊಂಡು ನೋಡಿ, ಈ ರೀತಿ ತೆಗೆದ್ರೆ ಯಾವ ರೀತಿ ಹಗುರವಾಗಿ ಬರ್ತಾ ಇದೆ ಅಂತ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಈ ರೀತಿಯಾಗಿ ನೀಟಾಗಿ ಒಂದು ಬಾರಿ ಮಿಕ್ಸ್ ಮಾಡ್ಕೊಂಡು ಬಿಡೋಣ. ನಾನು ತಗೊಂಡಿರೋ ಈ ಕ್ವಾಂಟಿಟಿಗೆ 106 ಅಥವಾ 107 ಗುಲಾಬ್ ಜಾಮೂನ್ ದೊಡ್ಡ ಸೈಜ್ದು ಆಗುತ್ತೆ. ನೀವು ಸಣ್ಣ ಸೈಜ್ದು ಮಾಡೋದಾದರೆ 150 ಗುಲಾಬ್ ಜಾಮೂನ್ ಆಗುತ್ತೆ. ನಾನಿಲ್ಲಿ ಸ್ವಲ್ಪ ದೊಡ್ಡ ಸೈಜಲ್ಲೇ ಮಾಡ್ತಾಯಿದ್ದೀನಿ. ಸ್ವಲ್ಪ ಕೈಗೆ ತುಪ್ಪ ಅಥವಾ ಎಣ್ಣೆನ ಸವರ್ಕೊಂಡು ಈ ರೀತಿಯಾಗಿ ನಾವು ಉಂಡೆಗಳನ್ನ ರೆಡಿ ಮಾಡ್ಕೋಬೇಕಾಗುತ್ತೆ. ನೋಡಿ, ಉಂಡೆಗಳನ್ನ ಇದೇ ರೀತಿ ನಾನು ಎಲ್ಲ ಉಂಡೆನೂ ರೆಡಿ ಮಾಡ್ತೀನಿ. ಉಂಡೆಗಳನ್ನೂ ಅಷ್ಟೇ ಜಾಸ್ತಿ ಪ್ರೆಸ್ ಮಾಡಿ ನೀವು ಉಂಡೆ ಮಾಡ್ಕೋಬೇಡಿ, ಸಿಂಪಲಾಗಿ ಮೇಲಿಂದ ಲೈಟಾಗಿ ಉಂಡೆಗಳನ್ನ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ, ಒಂದೇ ಒಂದು ಕ್ರ್ಯಾಕ್ಸ್ ಕೂಡ ಬರ್ತಾ ಇಲ್ಲ. ಈ ರೀತಿಯಾಗಿ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಪರ್ಫೆಕ್ಟ್ ಆಗಿರೋ ಗುಲಾಬ್ ಜಾಮೂನ್ನ ನೀವು ಮಾಡ್ಕೋಬೋದು. ಶುಗರ್ ಸಿರಪ್ ಕೂಡ ಚೆನ್ನಾಗಿ ಕುದ್ದು ನೋಡಿ, ರೋಸ್ ಪೆಟಲ್ಸ್ ಕಲರ್ ಎಲ್ಲ ಚೇಂಜ್ ಆಗಿದೆ. ಈ ರೀತಿ ಕೈಯಲ್ಲಿ ನೋಡಿದ್ರೆ ನಮಗೆ ಇದು ಎಳೆ ಬರಬಾರ್ದು, ಜಸ್ಟ್ ಅಂಟಿಸೋ ಥರ ಆಗಬೇಕು. ಸೊ ಈ ರೀತಿ ಅಂಟಿಸೋ ಟೈಮ್ಗೆ ನಾವು ಗ್ಯಾಸ್ ಸ್ಟವ್ನ ಆಫ್ ಮಾಡಿ ಇದನ್ನು ತಣ್ಣಗಾಗಲಿಕ್ಕೆ ಬಿಡೋಣ. ತುಂಬ ತಣ್ಣಗಾಗಬಾರ್ದು, ಉಗುರು ಬೆಚ್ಚಗಾಗಬೇಕು. ಅಷ್ಟರಲ್ಲಿ ಉಂಡೆಗಳು ಕೂಡ ರೆಡಿಯಾಗಿದೆ. ಉಂಡೆಗಳನ್ನ ಯಾವುದೇ ಕಾರಣಕ್ಕೂ ನೀವು ಸ್ವಲ್ಪ ಮಾಡಿ ಜಾಸ್ತಿ ಮಾಡಿ ಉಂಡೆ ಮಾಡಿದ ತಕ್ಷಣ ಎಣ್ಣೆ ಒಳಗೆ ಬಿಡಲಿಕ್ಕೆ ಯಾವತ್ತೂ ಹೋಗಬೇಡಿ. ಮಾಡಿ ಒಂದು 4 ನಿಮಿಷ ಇಡಿ. ನೀವು ಅಬ್ಸರ್ವ್ ಮಾಡಿ, ಸಣ್ಣ ಸೈಜಿರೋ ಗುಲಾಬ್ ಜಾಮೂನ್ ಉಂಡೆಗಳು ದೊಡ್ಡ ಸೈಜ್ ಆಗುತ್ತೆ. ಆಮೇಲೆ ನೀವು ಎಣ್ಣೆ ಒಳಗೆ ಬಿಟ್ಟಾಗ ಅದು ಗಂಟಾಗಲ್ಲ, ಎಲ್ಲ ಲೇಯರ್ ಲೇಯರ್ ರೀತಿ ಒಳಗಡೆ ಎಲ್ಲ ಚೆನ್ನಾಗಿ ಬರುತ್ತೆ. ಈಗ ಒಂದೇ ಒಂದನ್ನು ಹಾಕಿ ಟೆಸ್ಟ್ ಮಾಡಿ, ಅದೇನಾದರೂ ಎಣ್ಣೆ ಒಳಗಡೆ ಫುಲ್ ಸ್ಪ್ರೆಡ್ ಆಗಿಬಿಡ್ತು ಅಂತ ಹೇಳಿದ್ರೆ ಅದು ಎಣ್ಣೆ ಚೆನ್ನಾಗಿ ಕಾಯ್ದಿಲ್ಲ ಅಂತ ಅರ್ಥ. ಎಣ್ಣೆ ಚೆನ್ನಾಗಿ ಕಾಯ್ದ ಮೇಲೆ ಗುಲಾಬ್ ಜಾಮೂನ್ನ ನಾವು ಬಿಟ್ಕೋಬೇಕು. ನೋಡಿ, ಇವಾಗ ಎಣ್ಣೆ ಚೆನ್ನಾಗಿ ಕಾಯ್ತಿದೆ. ನಾನು ಎಲ್ಲ ಜಾಮೂನ್ಗಳನ್ನು ಕೂಡ ಬಿಟ್ಕೋತಾ ಇದ್ದೀನಿ. ಈ ರೀತಿಯಾಗಿ ಹೈ ಫ್ಲೇಮಲ್ಲಿ ನಾವು ಜಾಮೂನ್ಗಳನ್ನ, ಹೈ ಅಂದರೆ ತುಂಬ ಹೈ ಫ್ಲೇಮಲ್ಲ, ಕಾಯ್ದಿರೋ ಎಣ್ಣೆ ತುಂಬ ಕಾಯ್ದಿರೋ ಎಣ್ಣೆಗೆ ಈ ರೀತಿ ಜಾಮೂನ್ಗಳನ್ನ ಬಿಟ್ಕೊಂಡು ಸ್ವಲ್ಪ ನೋಡಿ ಈ ಕಲರ್ ಬಂದ ಮೇಲೆ ನಾವು ಲೋ ಫ್ಲೇಮನ್ನು ಮಾಡ್ಕೋಬೇಕು. ಫಸ್ಟು ಹೈ ಫ್ಲೇಮಲ್ಲಿ ಗುಲಾಬ್ ಜಾಮೂನ್ನ ಬಿಟ್ಕೊಂಡು ಗುಲಾಬ್ ಜಾಮೂನೆಲ್ಲ ಕಲರ್ ಈ ರೀತಿ ಚೇಂಜ್ ಆದಮೇಲೆ ನಾವು ಕಂಪ್ಲೀಟಾಗಿ ಲೋ ಫ್ಲೇಮ್ಗೆ ಇಡಬೇಕು. ಇದು ನೀವು ಮಿಸ್ ಮಾಡ್ದಿರಾ ಫಾಲೋ ಮಾಡಿ. ಫಸ್ಟು ಹೈ ಫ್ಲೇಮಲ್ಲಿ ಹಾಕಿ, ಚೆನ್ನಾಗಿ ಕಾಯ್ದಿರೋ ಎಣ್ಣೆಗೆ ಹೈ ಫ್ಲೇಮಲ್ಲಿ ಜಾಮೂನ್ ಉಂಡೆಗಳು ಹಾಕಿ ಅವು ಈ ರೀತಿ ಕಲರ್ ಚೇಂಜ್ ಆದಮೇಲೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಅವು ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ನೀವು ಫ್ರೈ ಮಾಡ್ಕೋಬೇಕಾಗತ್ತೆ. ತುಂಬಾ ಪೇಷನ್ಸಿಂದ ನೀವು ಉಂಡೆಗಳನ್ನ ಕರೆದು ಬಿಟ್ಟರೆ ಆ ಕಲ್ಲರು, ಆ ರುಚಿ ಒಳಗಡೆ ಎಲ್ಲ ನೀಟಾಗಿ ಬೆಂದಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಯಾರಿಗೂ ಗೊತ್ತಾಗೋದಿಲ್ಲ ಇದು ಮನೇಲಿ ಮಾಡಿರುವಂಥ ಜಾಮೂನ್ ಅಂತ ಹೇಳ್ಬಿಟ್ಟು, ಅಷ್ಟು ರುಚಿಯಾಗಿ ಬರುತ್ತೆ. ನೋಡ್ತಾ ಇದ್ದೀರಾ ಅಲ್ವಾ?
ಎಲ್ಲ ಕಡೆ ಕೂಡ ನೀಟಾಗಿ ಒಂದೇ ಕಲರ್ ಬರಬೇಕು ಅಂತ ಹೇಳಿದ್ರೆ ಈ ರೀತಿಯಾಗಿ ನಾವು ತಿರುಗಿಸ್ತಾನೆ ಇರಬೇಕು. ಆವಾಗ ಎಲ್ಲ ಕಡೆ ಕೂಡ ಸೇಮ್ ಕಲರಲ್ಲಿ ಬರುತ್ತೆ. ನೋಡಿದಾಗ ಗುಲಾಬ್ ಜಾಮೂನ್ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿಯಾಗಿ ಲೋ ಫ್ಲೇಮಲ್ಲೇ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ನಾನಿವತ್ತು ಎಸೆನ್ಸು ರೋಸ್ ಎಸೆನ್ಸ್ ಯೂಸ್ ಮಾಡಿಲ್ಲ, ಪೈನಾಪಲ್ ಎಸೆನ್ಸ್ ಮತ್ತು ರೋಸ್ ಪೆಟಲ್ಸ್ ಯೂಸ್ ಮಾಡಿರೋದ್ರಿಂದ ಖಂಡಿತವಾಗ್ಲೂ ಒಂದು ಡಿಫ್ರೆಂಟ್ ಫ್ಲೇವರ್ ಕೊಡುತ್ತೆ. ನೀವು ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಲೇಬೇಕು, ಆಮೇಲೆ ನೀವೇ ಕಮೆಂಟ್ ಮಾಡಿ ತಿಳಿಸ್ತೀರಾ. ನೋಡಿ, ಪರ್ಫೆಕ್ಟಾಗಿ ಗುಲಾಬ್ ಜಾಮೂನ್ ಫ್ರೈ ಆಗಿದೆ. ನಾವೇನಾದರೂ ಒಂದೇ ಸತಿ ಹೈ ಫ್ಲೇಮಲ್ಲಿ ಫ್ರೈ ಮಾಡ್ತು ಅಂತ ಹೇಳಿದ್ರೆ ಆ ಕಲರು ತುಂಬ ಬ್ರೌನ್ ಆಗಿಬಿಡುತ್ತೆ ಮತ್ತು ರುಚಿ ಕೂಡ ಚೆನ್ನಾಗಿರೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇವಾಗ ನಾವು ಇದನ್ನು ತೆಗೆದುಬಿಟ್ಟು ಒಂದು ಪ್ಲೇಟ್ ಒಳಗಡೆ ಹಾಕೊಂಡು ಬಿಡೋಣ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ಎಲ್ಲ ಉಂಡೆಗಳು ಕೂಡ ಒಂದೇ ರೀತಿ ಬಂದಿದೆ. ತೆಗೆದುಬಿಟ್ಟು ನಾನು ಇದನ್ನು ಪ್ಲೇಟ್ ಒಳಗಡೆ ಹಾಕೋತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಇದೇ ರೀತಿ ನಾನು ಎಲ್ಲ ಗುಲಾಬ್ ಜಾಮೂನ್ಗಳನ್ನು ಫ್ರೈ ಮಾಡ್ಕೋತೀನಿ. ಫ್ರೈ ಮಾಡ್ಕೊಂಡಾದ್ಮೇಲೆ ಮತ್ತೆ ನಾನು ಸಿಗ್ತೀನಿ. ನೋಡ್ತಾ ಇರಿ ಎಷ್ಟು ಚೆನ್ನಾಗಿ ಆಗುತ್ತೆ ಅಂತ ಹೇಳ್ಬಿಟ್ಟು. ನೋಡಿ ಇವಾಗ ನಾನು ಎಲ್ಲ ಫ್ರೈ ಮಾಡ್ಕೊಂಡಾಯ್ತು. ಸ್ವಲ್ಪ ಇದನ್ನು ತಣ್ಣಗಾಗಲಿಕ್ಕೆ ಬಿಡೋಣ. ನೋಡಿ ಒಂದೆರಡು ಮೂರು ನಿಮಿಷ ಇದನ್ನು ತಣ್ಣಗಾಗಲಿಕ್ಕೆ ಬಿಟ್ಟೆ. ಎಷ್ಟು ಪರ್ಫೆಕ್ಟಾಗಿ ಗುಲಾಬ್ ಜಾಮೂನ್ಗಳು ರೆಡಿ ಆದವು ಅಂತ. ಇವಾಗ ಬೆಚ್ಚಗೆ ಉಗುರು ಬೆಚ್ಚಗಿರುವಂಥ ಪಾಕದೊಳಗಡೆ ಈ ಜಾಮೂನ್ಗಳನ್ನ ಸೇರಿಸ್ಕೋಬೇಕು. ಅಂದರೆ ತುಂಬ ತಣ್ಣಗಿರಬಾರ್ದು, ಹಾಗೆ ತುಂಬ ಬಿಸಿ ಕೂಡ ಇರಬಾರ್ದು. ಆ ರೀತಿ ಪಾಕದಲ್ಲಿ ನಾವು ಈ ಗುಲಾಬ್ ಜಾಮೂನ್ನ ಸೇರಿಸ್ಕೋಬೇಕು. ನಾನು ನೈಟ್ ಮಾಡ್ತಾ ಇರೋದ್ರಿಂದ ನೈಟ್ ಪೂರ್ತಿಯಾಗಿ ಬಿಟ್ಟು ನಾಳೆ ಬೆಳಗ್ಗೆ ನಿಮಗೆ ಯಾವ ರೀತಿ ಜಾಮೂನ್ಗಳು ಬಂದಿರುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಇವಾಗ ಪಾಕದೊಳಗಡೆ ಹಾಕಿ ನಾವು ಇಟ್ಬಿಡೋಣ. ನೋಡಿ ನಾನು ಎಲ್ಲ ಗುಲಾಬ್ ಜಾಮೂನು ಕೂಡ ಸೇರಿಸ್ಕೊಂಡಿದ್ದೀನಿ. ಎಲ್ಲ ಮೇಲ್ಗಡೆ ತೇಲ್ತಾ ಇದೆ ಅಷ್ಟೇ. ಆಮೇಲೆ ಪಾಕ ಹಿರ್ಕೊಂಡ್ಮೇಲೆ ಎಲ್ಲ ಕೆಳಗಡೆ ಹೋಗಿ ಕುತ್ಕೊಬಿಡುತ್ತೆ. ನೀಟಾಗಿ ಮುಚ್ಚಿ ಇಟ್ಬಿಡೋಣ. ನೋಡಿ ಬೆಳಗ್ಗೆ ಇವಾಗ ಒಂದು 10 ಗಂಟೆ ಆಗಿದೆ. ಇವಾಗ ತೋರಿಸ್ತಾ ಇದ್ದೀನಿ. ವಾವ್, ಎಷ್ಟು ಚೆನ್ನಾಗಿ ಕಲರ್ ಇದೆ ನೋಡಿ. ಎಲ್ಲ ಒಂದೇ ಕಲರ್ ಇದೆ. ನೋಡ್ತಾ ಇದ್ದೀರಲ್ವಾ, ಶುಗರ್ ಸಿರಪ್ ಕೂಡ ಚೆನ್ನಾಗಿ ಹಿಡ್ದಿದೆ. ಈಗ ನಾನು ಸಪ್ರೇಟಾಗಿ ಪ್ಲೇಟಿಗೆ ತೆಗೆದಿಟ್ಕೊಂಡಿದ್ದೀನಿ, ಯಾಕಂದರೆ ಶುಗರ್ ಸಿರಪ್ ಎಲ್ಲ ಕೆಳಗೆ ಇಳ್ಕೊಳ್ಳಿ ಅಂತ. ಇಲ್ಲಿ 50 ಗ್ರಾಮ್ ಅಷ್ಟು ಕೊಬ್ಬರಿ ಪುಡಿನ ತೊಗೊಂಡಿದ್ದೀನಿ, ಡೆಸಿಕೇಟೆಡ್ ಕೋಕೋನಟ್. ಮತ್ತು ಈಗ ಈ ರೀತಿ ಗುಲಾಬ್ ಜಾಮೂನ್ ಉಂಡೆನ ಒರಳಿಸಿಟ್ಕೊಂಡ್ರೆ Dry gulab jamun ರೆಡಿ ಆಗುತ್ತೆ. ಹಾಗೆಯೇ Dry gulab jamun ಮಾಡಬೇಕಾದ್ರೆ ಎಲ್ಲ ಕೊಬ್ಬರಿನೂ ಒಂದೇ ಸತಿ ಹಾಕೋಬೇಡಿ, ಈ ರೀತಿ ಸ್ವಲ್ಪ ಸ್ವಲ್ಪನೇ ಪ್ಲೇಟ್ಗೆ ಹಾಕ್ಕೊಳ್ಳಿ. ಯಾಕಂದರೆ ಶುಗರ್ ಸಿರಪ್ಪು ಇನ್ನೂ ಜಾಮೂನಲ್ಲಿ ಕೂಡ ಇರೋದ್ರಿಂದ ಅದು ಪ್ಲೇಟ್ ಒಳಗಡೆ ಬಿಟ್ಕೊಬಿಟ್ರೆ ಆಮೇಲೆ ಕೋಟ್ ಆಗೋದಿಲ್ಲ ಅದು. ನೋಡ್ತಾ ಇದ್ದೀರಲ್ವ ಎಷ್ಟು ಪರ್ಫೆಕ್ಟಾಗಿ ರೆಡಿ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ 100 Dry gulab ಜಾಮೂನ್ನ ಮಾಡ್ಕೊಂಡಿದ್ದೀನಿ. ನೋಡಿ ಇವಾಗ ನಾರ್ಮಲ್ ಜಾಮೂನ್ ಕೂಡ ಯಾವ ರೀತಿ ಇರುತ್ತೆ ಒಳಗಡೆ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ. ತುಂಬಾ ರುಚಿಯಾಗಿ ಬರುತ್ತೆ. ನಾರ್ಮಲ್ ಜಾಮೂನು ಸಿರಪ್ ಜೊತೆ ತಿಂತಾಯಿದ್ರೆ ತುಂಬ ಫ್ಲೇವರ್ ಆಗಿರುತ್ತೆ. ಯಾಕಂತ ಹೇಳಿದ್ರೆ ನಾವು ಹಾಕಿರೋ ಪೈನಾಪಲ್ ಎಸೆನ್ಸ್ ಇಲ್ಲಿ ತುಂಬಾ ಹೈಲೈಟ್ ಆಗಿರುತ್ತೆ. ನೋಡ್ತಾ ಇದ್ದೀರಲ್ವ, ಇವಾಗ ಒಂದನ್ನು ಕಟ್ ಮಾಡಿ ಕೂಡ ನಾನು ತೋರಿಸ್ತೀನಿ.
ಪರ್ಫೆಕ್ಟಾಗಿ ಒಳಗಡೆ ಎಲ್ಲ ಬೆಂದಿರಬೇಕು, ಆವಾಗಲೇ ಗುಲಾಬ್ ಜಾಮೂನ್ ತಿನ್ನಲಿಕ್ಕೆ ರುಚಿಯಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಒಳಗಡೆ ಎಲ್ಲ ಬೆಂದಿದೆ, ಶುಗರ್ ಸಿರಪ್ ಒಳಗಡೆವರೆಗೂ ಹೀರ್ಕೊಂಡಿದೆ. ನೋಡಿದ್ರಲ್ವಾ, 100 ಡೆಸಿಕೇಟೆಡ್ ಕೋಕೋನಟ್ ಹಾಕಿ Dry gulab jamun ಕೂಡ ರೆಡಿ ಮಾಡಿದ್ದೀನಿ. ಯಾರಾದರೂ ನೋಡಿದ್ರೆ ಹೇಳ್ತಾರ ಇದು ಮನೇಲಿ ಮಾಡಿರೋದು ಅಂತ. ತುಂಬಾ ರುಚಿಯಾಗಿ ಇರುತ್ತೆ. ನೀವು ಬೇಕಾದರೆ ಫ್ರಿಜ್ಜಲ್ಲಿಟ್ಟು ಚಿಲ್ಡ್ ಮಾಡಿ ಕೂಡ ಫಂಕ್ಷನ್ಗಳಲ್ಲಿ ಯೂಸ್ ಮಾಡ್ಕೋಬೋದು. ನೋಡ್ತಾ ಇದ್ದೀರಲ್ವಾ, ನೋಡಿದ್ರಲ್ವಾ ಯಾವ ರೀತಿಯಾಗಿ Dry gulab jamunನ ಮಾಡೋದು ಅಂತ ಪರ್ಫೆಕ್ಟಾಗಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ನಿಮಗೆ ಯಾವ ರೀತಿ ರೆಸಿಪಿಗಳು, ವಿಡಿಯೋಗಳು ಬೇಕಂತ ಕಾಮೆಂಟ್ ಮಾಡಿ. ನೀವು ಕಾಮೆಂಟ್ ಮಾಡೋದ್ರಿಂದ ನನಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಮತ್ತು ನಾಳೆ ಸಿಗೋಣ ಒಂದು ಹೊಸ ರೆಸಿಪಿ ಜೊತೆ, ಒಂದು ಹೊಸ ವಿಡಿಯೋ ಜೊತೆ. ಬಾಯ್.